ಕೋಬ್ರಾ ವಿಶಾಖಪಟ್ಟಣಂ ಎಕ್ಸ್ಪ್ರೆಸ್ ರೈಲಿನಲ್ಲಿ ಮೂರು ಎಸಿ ಕೋಚ್ಗಳು ಬೆಂಕಿಗೆ ಆಹುತಿ. ಇಂದು ಬೆಳಗ್ಗೆ ಆಂಧ್ರಪ್ರದೇಶದ ವಿಶಾಖಪಟ್ಟಣಂ ರೈಲು ನಿಲ್ದಾಣಕ್ಕೆ ರೈಲು ಆಗಮಿಸಿದ ಕೆಲವೇ ಕ್ಷಣಗಳಲ್ಲಿ ಕೋಬ್ರಾ ವಿಶಾಖಪಟ್ಟಣಂ ಎಕ್ಸ್ಪ್ರೆಸ್ನ ಮೂರು ಎಸಿ ಕೋಚ್ಗಳಿಗೆ ಬೆಂಕಿ ಆಹುತಿಯಾಗಿದೆ. ಮೂರು ಬೋಗಿಗಳಿಗೆ ಬೆಂಕಿ ವ್ಯಾಪಿಸಿದರೂ ಸಹ ರೈಲು ಸುರಕ್ಷಿತವಾಗಿ ಸ್ಥಳಾಂತರಿಸುವಲ್ಲಿ ರೈಲ್ವೆ ಅಧಿಕಾರಿಗಳು ಯಶಸ್ವಿಯಾದರು. ಹೌದು, ಈ ರೈಲು ತಿರುಪತಿ ಸಂಚಾರ ಮಾಡಲು ಮುಂದಾಗಿತ್ತು. ಈ ಘಟನೆ ಹಿನ್ನೆಲೆ ಪ್ರಯಾಣಿಕರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಯಾವುದೇ ಪ್ರಾಣಹಾನಿಯಾಗಿಲ್ಲವಾದರೂ ಸಹ ಕೆಲವೇ ಗಂಟೆಗಳ ಪ್ರಯತ್ನದಿಂದ ನಂತರ ಬೆಂಕಿಯನ್ನು ಹತೋಟಿಗೆ ತರಲಾಯಿತು. ಬೆಂಕಿ ಹತ್ತಿಕೊಂಡಿದ್ದರಿಂದ ನಿಲ್ದಾಣದಲ್ಲಿ ಕೋಲಾಹಲ ಉಂಟಾಗಿತ್ತು. ಬೆಂಕಿ ಅವಘಡದಿಂದ ಯಾರಿಗೂ ತೊಂದರೆಯಾಗಿಲ್ಲ. ಆರಂಭದಲ್ಲಿ ಕೋಬ್ರಾ ಎಕ್ಸ್ಪ್ರೆಸ್ನಲ್ಲಿ B6, B7 ರಲ್ಲಿ ಖಾಲಿ ರೇಕ್ನಿಂದ ಹೊಗೆ ಬಂದಿದೆ. ಈ ರೈಲು ಬೆಳಿಗ್ಗೆ 6:30ಕ್ಕೆ ಇಲ್ಲಿಗೆ ತಲುಪಿದೆ. ಅದು 9:45ಕ್ಕೆ ಕೋಚಿಂಗ್ ಡಿಪೋದಲ್ಲಿ ಹೊರಟಿತ್ತು. ಆಗ B7 ಕೋಚ್ನಿಂದ ಹೊಗೆ ಬರುವುದನ್ನು ಕಂಡು ಬಂದಿದೆ. ರೈಲಿಗೆ ಬೆಂಕಿ ಹೊತ್ತಿಕೊಂಡ ಬಗ್ಗೆ ಮಾಹಿತಿ ಬಂದ ಕೂಡಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕರೆ ಮಾಡಲಾಗಿದ್ದು, ನಂತರ B7 ಮತ್ತು A1 ಕೋಚ್ಗಳಿಗೆ ಬೆಂಕಿ ವ್ಯಾಪಿಸಿದೆ. ಆದರೆ ಈ ಘಟನೆಯಲ್ಲಿ ಯಾರಿಗೂ ತೊಂದರೆಯಾಗಿಲ್ಲ.